ಅಯ್ಯೋ, ಈ ಏನವ ಈ ಪಾಟಿ ನಾಯಿಗಳೆಲ್ಲ ಅಳ್ತವೆ ಅಕ್ಕ. ಇವತ್ತೊಂಥರ ಒಂಥರ ನೆಗೆಟಿವ್ ಎನರ್ಜಿ ಅಕ್ಕ. ನಿಜವಾಗ್ಲೂ ಹೆಂಗೆಂಗೋ ಆಗುತ್ತಕ್ಕ. ಒಂಥರ ಏನೇನೋ ಒಂಥರ ಇವತ್ತು ಅಮಾವಾಸ್ಯೆ ಅಲ್ವಾ, ಅದಕ್ಕೆ ಒಂಥರ ಹೆಂಗೆಂಗೋ ಆಯ್ತದೆ. ಮಾರನುವೇ ಬಿಮಲ್ವೇಲೆ, ಅಯ್ಯೋ ಏನು ಹೇಳಿದ್ರು ಕೇಳಲಿಲ್ಲ ಅಕ್ಕ. ಮುಂದೆ ರೂಮಲ್ಲೇ ಮಲ್ಕೊಳ್ತೀವಿ ಅಂದ್ಬಿಟ್ಟು ಹಠ ಮಾಡ್ಕೊಂಡು ಮಲಗಿದ್ದಾರೆ. ನಾವು ನಾನು ಅಂದೆ ಬನ್ನಿ ನಮ್ಮ ಜೊತೆ ಮಲ್ಕೊಳ್ಳಿ ಅಂದರೆ, ಇಲ್ಲ ನಾವಿಬ್ಬರು ಸಪ್ರೇಟ್ ಮಾಡ್ಕೊಳ್ತೀವಿ ಮುಂದ್ಗಡೆ ರೂಮಲ್ಲಿ ಅಂದ್ಬಿಟ್ಟು ಅಜಾರ ರೂಮ್ದಲ್ಲಿ ಮಲಗಿದ್ದಾರೆ. ಈ ಮಕ್ಳಿಗೇನು ಬುದ್ಧಿ ಇಲ್ವಾ? ನಮಗೆ ಮನೆ ಒಳಗಡೆ ಇರೋಕ್ಕೆ ಹೆದರಿಕೆ ಆಗ್ತಾ ಇದೆ, ಸಪ್ರೇಟ್ ಮಾಡ್ಕೊಳ್ತೀವಿ ಅಂತ ಇದ್ದಾರೆ. ಅಯ್ಯೋ ಅಲ್ಲಿ ಅಭ್ಯಾಸ ಆಗಿದ್ದಾರಂತಲ್ಲ, ಸಪ್ರೇಟ್ ಮನಿಕತ್ತಾರಂತಲ್ಲ ಮಾರನು. ಹಾಂ, ಅವ್ನು ಅಲ್ಲೇ ಮಲ್ಕೊಳ್ತಾನೆ, ಸಪ್ರೇಟೇ ಮಲ್ಕೊಳ್ಳೋದು ಅವನಲ್ಲಿ. ಮಮ್ಮಿ ಡ್ಯಾಡಿ ಸಪ್ರೇಟ್ ರೂಮಲ್ಲಿ ಮಲ್ಕೊತಾರೆ, ಇವನು ಸಪ್ರೇಟ್ ರೂಮಲ್ಲಿ ಮಲ್ಕೊತಾನೆ. ಅಭ್ಯಾಸ ಆಗಿದೆ. ನಾನು ನಾನು ಅದಕ್ಕೆ ಬಾರೋ ಇಲ್ಲೇ ಮಲ್ಕೊಳ್ಳುವೆ ಅಂದರೆ ಬರ್ತಾ ಇಲ್ಲ. ಸರಿ ಆಯಿತು, ಹೋಗವೆ, ಹೋಗಿ ಮನೆಗೆ ಹೋಗು, ಲೈಟೆಲ್ಲ ಆಫ್ ಮಾಡಿಬಿಟ್ಟು. ಅಕ್ಕ ಬಾವನ್ ಟ್ಯಾಬ್ಲೆಟ್ ಎಲ್ಲ ಕೊಟ್ರಾ? ಹ್ಞೂ ಕೊಟ್ಟೆ ಕಣವ, ಕೊಟ್ಟೆ. ಅಕ್ಕ ಅದೇನಕ್ಕ? ಅಪ್ಪ ಅಕ್ಕ ನನಗಂತೂ ತುಂಬ ಭಯ ಆಗ್ತಾಯಿದೆ ಅಕ್ಕ. ಏನು ಈ ಥರ ಸೌಂಡು? ಯಾವತ್ತೂ ಈ ಥರ ಸೌಂಡ್ ಬಂದೇ ಇರಲಿಲ್ಲ ಅಲ್ವಕ್ಕ? ಅಕ್ಕ ಮೊದ್ಲೋಗಿ ಬದ್ ಮಲ್ಕೊಬೇಡ ಕಣಕ್ಕ, ನನಗಂತೂ ಭಯ ಆಗ್ತಾಯಿದೆ. ಅಯ್ಯೋ ಮಗ, ನಾವು ಅಬ್ಸರ್ವ್ ಮಾಡಿಲ್ಲ ಅಷ್ಟೇ, ಇವತ್ತು ಲೇಟಾಗಿ ಮಲಗಿರೋದಕ್ಕೆ ನಾವು ಅಬ್ಸರ್ವ್ ಮಾಡಿರೋದು. ಯಾವಾಗಲೂ ಅಷ್ಟೇ ಅಂತ ಕಣ್ಮಗ. ಅಮಾಸೆ ಹುಣ್ಣಿಮೆ ದಿವಸ ಪಟೇಲಪ್ಪ ಮನೆ ಸುತ್ತಲುವೇ ಓಡಾಡೋದಂತೆ ಕಣ್ಮಗ. ಮಗಿನ ಎತ್ಕೊಂಡು ಓಡಾಡೋದಂತೆ ಒಂದು ಅಯ್ಯ. ಅಕ್ಕ ನನಗಂತೂ ತುಂಬ ಭಯ ಆಗ್ತಾಯಿದೆ ಅಕ್ಕ, ನಿಜವಾಗ್ಲೂ ತುಂಬ ಭಯ ಆಗ್ತಾಯಿದೆ ನನಗೆ. ಅಯ್ಯೋ ಮನೆ ತಗೊಳ್ದಾರು ಆಗೋದು ಸುಮ್ಮನಿರು. ಆ ತಗೊಂಡು ಏನಾಯ್ತಿತ್ತು ಅಲ್ಲೇ ಅರ್ಥ ಮಾಡ್ಕೋಬೇಕು ತಾನೆ. ಈಗ ಪಟೇಲಪ್ಪವ್ರಿಗೆ ಏನು ಕಮ್ಮಿ ಆಗಿದ್ದದು? ಏನು ದುಡ್ಡು ಕಾಸುಗೆ ದೊರೆದ್ರು ಬಂದಿತ್ತು ಅವ್ರಿಗೆ ಮಾರಕ್ಕೆ ಮನೆಯ? ಅವ್ರು ತಗ್ಲಾಕೋದ್ರು ಕತೆ ಸುಮ್ಕಿರು ಮಾವನ್ಗೆ ಹೇಳ್ಬಿಟ್ಟು ಬಕ್ರ ಮಾಡಿರಂಗೆ ಮಾಡಿರೋದು ಈ ಕೆಲಸವ. ಹೌದು ಅಕ್ಕ, ನೀವು ಹೇಳೋದು ನಿಜ. ಅವ್ರಿಗೆ ಏನು ಕಮ್ಮಿ ಆಗಿದೆ? ಇವಾಗ ಮನೆ ಮಾರ್ಕೊಳ್ಳೋಂಥ ದರದ್ದು ಏನು ಬಂದಿದೆ ಅವ್ರಿಗೆ? ಹಾಂ, ಏನಕ್ಕ ಅವ್ರಿಗೆ ಅವ್ರಿಗೇನು ದುಡ್ಡು ಕಾಸಿಗೆ ತೊಂದರೆ ಇದೆಯಾ? ಅಷ್ಟೊಂದು ರಿಚ್ ಆಗಿದ್ದಾರೆ ಅವರು. ಆ ಮನೆ ಮಾರಬೇಕು ಅಂದರೆ ಏನೋ ರೀಸನ್ ಇದೆಯಾ ಅಕ್ಕ? ಇವ್ರು ಮಾರಿಬಿಟ್ಟು ನಮ್ಮ ತಲೆ ತಂದು ಕಟ್ಟಿದ್ದಾರೆ ಅಷ್ಟೇ. ಅಷ್ಟು ದೊಡ್ಡ ಮನೆ ತಗೊಂಡು ಯಾರು ಬಾಡಿಗೆಗೂ ಬರಲ್ಲ, ಯಾರು ರೆಂಟ್ ಇದಕ್ಕೂ ಬೊಗೆಗೂ ಬರಲ್ಲ. ಈ ಥರ ಆದರೆ ಹೇಗೆ ಮಾಡೋದಕ್ಕ? ಸುಮ್ಮನೆ ಮನೆ ವೇಸ್ಟ್ ಅಲ್ವಾ? ರಶ್ಮಿ, ನೀನು ಅಬ್ಸರ್ವ್ ಮಾಡಿದ್ಯಾ? ಆ ಸುದ್ದಿ ಮಾತಾಡ್ದಂಗೆ ಮಾತಾಡ್ದಂಗೆ ಜಾಸ್ತಿ ಸೌಂಡ್ ಬರ್ತದೆ, ಯಾಕೋ ಭಯ ಆಯ್ತದೆ. ಮೊದಲು ಲೈಟ್ ಆಫ್ ಮಾಡ್ಬಿಟ್ಟು ಹೋಗವ ನೋಡಿ, ಮನೆ ಕಬಿಡದೆ. ಹಾಂ ಸರಿ ಅಕ್ಕ, ಆಯಿತು. ಲೋ ಬೇಡ ಬಾಲ ಹೊಂಟೋಗದ, ಈ ಮನೆ ನೋಡ್ರೆ ಯಾಕೋ ಭಯ ಆಯ್ತದೆ. ಅಯ್ಯೋ ಅದು ನಾಯಿ ಕಣೋ, ನಾಯಿ ಬೊಗಳ್ತಾ ಇರೋದು. ನಾಯಿ ಬೊಗ್ಲತ್ಕೆಲ್ಲ ಭಯ ಪಡ್ತಾರಾ? ಬಾ ಹೋಗೋಣ. ಬಾಲ ಹೋಗೋದಲ್ದ ಅಮ್ಮಯ್ಯಲ್ಲ, ಭಯ ಆಯ್ತದೆ ಕಣೋ. ಅಲ್ಲೋ ಪ್ಲೀಸ್ ಕಣೋ, ಬಾರ ಹೋಗದ. ನಂಗೆ ಯಾಕೋ ಈ ಮನೆ ನೋಡ್ರೆ ಭಯ ಆಯ್ತದೆ. ಅಜ್ಜರೆಲ್ಲ ಹೇಳ್ತಿದ್ರಲ್ಲ, ಅದೆಲ್ಲ ನೆನ್ಪಂದ್ಬಿಡ್ತು. ಏನೇನೋ ಹೇಳ್ತಿದ್ರು ಕಣೋ ಈ ಮನೆ ಬಗ್ಗೆ ಎಲ್ಲವ, ಭೂತ ಅದೇ ಹಂಗೆ ಹಿಂಗೆ ಅಂತ. ನೋಡು ಬಾರೋ, ನಿಂದ ಅಮ್ಮ ನಿನ್ ಕಾಲು ಕಟ್ಕೊತೀನಿ, ಹೋಗೋಣ ಮನೆಗೆ, ಬಾರೋ ಪ್ಲೀಸ್ ಕಣೋ. ಏನು ಬ್ರೋ ನೀನು ಇಷ್ಟೊಂದು ಭಯ ಪಡ್ತೀಯಾ? ಅಯ್ಯೋ ಶಿವನೇ, ಈ ಥರ ಭಯ ಪಡೋಂತ ನಾನು ನೋಡೇ ಇಲ್ಲ ಲೈಫ್ನಲ್ಲಿ. ನೋಡು ಬ್ರೋ, ಏನೇ ಆಗಲಿ ನಾನು ಹೋಗೇ ಹೋಗ್ತೀನಿ, ನೀನು ಬಂದರೆ ಬಾ, ಬರ್ದಾರೆ ಇರು, ಓಕೆ? ನಾನಂತೂ ಹೋಗ್ತೀನಿ ಬ್ರೋ. ನನಗೊಂಥರ ಥ್ರಿಲ್ಲಿದೆ ಕಣೋ, ನಂಗಂತೂ ತುಂಬ ಖುಷಿ ಆಗ್ತಾ ಇದೆ. ನೋಡು, ನಾವು ಹೋಗ್ಬಿಟ್ಟು ಬರೋಣ, ಬಾರಲೋ.
ನಿಂದ ಅಮ್ಮ ಕಣೋ, ನಾನು ಬರಲ್ಲ, ನಂಗೆ ಭಯ ಆಗುತ್ತೆ. ಬ್ರೋ ನಾನು ಇಲ್ವಾ, ಯಾಕೆ ಭಯ ಪಡ್ತೀಯ ಬ್ರೋ ನೀನು? ನನ್ನ ಜೊತೆ ಬಾ ಬ್ರೋ, ಅದೇನಾಗುತ್ತೋ ನಾನು ನೋಡ್ತೀನಿ, ನನಗೂ ಕರೆಕ್ಟ್ ಬರುತ್ತೆ ಬ್ರೋ. ನೋಡು, ದವ್ವ ಭೂತವೆಲ್ಲ ಸುಳ್ಳು, ಮೂಢನಂಬಿಕೆ ಗೊತ್ತಾ, ಅವೆಲ್ಲ ನಂಬಾರ್ದು ಬ್ರೋ. ಬಾ ಬ್ರೋ, ನಾನು ತೋರಿಸ್ತೀನಿ ಬಾ ಬ್ರೋ. ಬೇಕಾದ್ರೆ ಒಳಗಡೆ ತುಂಬ ಕಾಸ್ಟ್ಲಿ ಎಷ್ಟಾದ ಐಟಮ್ಸ್ ಎಲ್ಲ ಇರುತ್ತೆ, ಅದರಿಂದನೇ ಆ ಥರ ಏನೇನೋ ಹೇಳಿರ್ತಾರೆ, ನನಗೆ ಗೊತ್ತು ಕಣ್ ಬ್ರೋ, ಬಾರ ಹೋಗೋಣ. ಹ್ಮ್ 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 ಅದೇನೋ ಸೌಂಡು ಕೇಳಿಸ್ಕೊ ಹ್ಞೂ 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 ಅಂತದೆ. ಬ್ರೋ ನಿಂದ ಅಮ್ಮ ಬಾವು ಹೋಗೋದ್ರೆ ನಿಂಗೆ ಕಾಲ್ ಕಟ್ಕೊತೀನಿ ನೋಡು, ನಿನ್ಗೇನೋ ಕರೆಕ್ಟಾಗಿ ಗೊತ್ತು. ದವ್ವ ಬಂದ್ಬಿಟ್ರುವೆ ಬಚಾಯಿಸ್ಕೊ ಬತ್ತೀಯ ನನಗೆ, ನಾನೇನು ಮಾಡೋಣ ಬ್ರೋ, ಪ್ಲೀಸ್ ಬ್ರೋ ಬಾ ಬ್ರೋ. ಅಯ್ಯೋ ಬ್ರೋ, ನೀನೇ ಭಯ ಪಡ್ತೀಯ ಬ್ರೋ, ನಾನು ಇಲ್ವ ಬ್ರೋ, ಬಾ ಬ್ರೋ, ನಡಿ ಬ್ರೋ, ಸುಮ್ಮನೆ ನೀನು ಒಳಗಡೆ, ನಾನು ಇದ್ದೀನಿ ತಾನೆ, ಯಾಕೆ ತಲೆಗೆಡ್ಸ್ಕೊತೀಯ ಬ್ರೋ, ಬಾ ಬ್ರೋ, ಕಮನ್ ಬ್ರೋ. ಲೋ ನೀನೇ ಕಾಪಾಡಬೇಕು, ನಾವು ಬೇರೆ ಬರೋದು ಬಂದ್ಬಿಟ್ಟಿದ್ದೀವಿ, ಹಿಂದಕ್ಕೆ ಹೋಗ್ಬೇಕು, ಭಯ ಆಯ್ತು ಅಪ್ನೇ. ನನ್ನ ಮನೆ ಗಂಟ ಬಿಟ್ಟು ಕೊಟ್ಬಿಡು ಬಾ ಬ್ರೋ, ನನ್ ಬರೋಕ್ಕಿಲ್ಲ ಒಳಿಗೆ. ನೋಡ್ಬಿಡು ಬ್ರೋ, ಹೋಗೋದಿದ್ರೆ ನೀನು ಹೋಗು, ನಾನಂತೂ ಮನೆ ಒಳಗಡೆ ಹೋಗೇ ಹೋಗ್ತೀನಿ. ಇವಾಗ ಬರ್ತೀಯ ನಾನು ಹೋಗ್ಲಾ? ನನ್ನ ಮನೆ ಹತ್ರ ಬಿಟ್ಟು ಕೊಟ್ಬಿಡು ಬ್ರೋ, ಎದ್ರಿಕೆ ಆಯ್ತದೆ. ಏ ನನ್ಗೆ ಹಂಗೆಲ್ಲ ಬರೋಕ್ಕಾಗಲ್ಲಪ್ಪ, ಬಂದ್ರೆ ನನ್ನ ಜೊತೆ ಬಾ, ಬರ್ಲಿಲ್ಲ ಅಂದ್ರೆ ಬಿಡು ಬ್ರೋ. ಅಯ್ಯೋ ಬೇಡ ಬಾ ಬ್ರೋ.
ಏ, ಯಾವ ಐಕ್ಲಲ್ಲಿ ನಿಂತಿರೋದು? ಹೋಗ್ರು ಮನೆಗೆ.
ಬ್ರೋ ಬಾ ಬ್ರೋ, ಬಾ ಹೋಗೋಣ. ಏ ಇವಾಗೇನು ಬರ್ತೀಯ ಬರಲ್ವಾ ಹೇಳು ಬ್ರೋ, ನೀನು ಸುಮ್ಮನೆ ತಲೆ ತಿನ್ಬೇಡ ಬಾ. ಸರಿ ನಡಿಯಪ್ಪ, ಅದೇನಾದ್ರು ಹಾಗೆ ಬಿಡ್ಲಿ ಅತ್ತಾಗೆ. ಅಮ್ಮ ಅಮ್ಮ, ನಾನು ಹೊರಗಡೆ ಪ್ರಪಂಚ ನೋಡ್ಬೇಕಮ್ಮ, ಅಮ್ಮ ನನ್ನ ಕರ್ಕೊಂಡು ಹೋಗಮ್ಮ. ಅಯ್ಯೋ ಲೋ, ನಿನ್ನೆ ಮನ್ಸವ ದಯವ ಎದುರ್ಕೈತಿಲ್ವಲ್ಲ, ಅದು ಯಾರೋ ಮಾತಾಡ್ತಾವ್ರೆ. ಬ್ರೋ ಯಾಕೆ ಭಯ ಆಗ್ತಾ ಇದೆಯಾ? ಅದಕ್ಕೆ ನಿನ್ಗೆ ಏನೇನೋ ಕೇಳಿಸ್ತಾ ಇದೆ, ನನ್ಗೇನು ಕೇಳಿಸ್ತಾ ಇಲ್ಲ ಬ್ರೋ. ಲೋ ಈಗಲೂ ಹೇಳ್ತೇವ್ನಿ, ನಿನ್ ಕಾಲ್ ಕಟ್ಕೊತೀನಿ, ಬಾರೋ ಬಾರೋ, ಹೊಂಟೋಗ್ಬಿಡೋದ, ಇದು ಯಾಕೋ ಸರ್ಬತ್ತಿಲ್ಲ ಅಂದ ಅಮ್ಮಯ್ಯ ಬಾರೋ. ಏನ್ ಬ್ರೋ ನೀನ್ ಯಾಕೆ ಹಿಂಗ್ ಭಯ ಪಡ್ತಾ ಇದೀಯಾ ಬ್ರೋ? ಆ ಥರ ಎಲ್ಲ ಭಯ ಪಡ್ಬೇಡ ಬ್ರೋ, ಇಲ್ಲಿ ಏನು ಸೌಂಡ್ ಇಲ್ಲ ನೋಡು, ನೀನು ಮೂಢನಂಬಿಕೆಲಿದ್ಯಾ ಆಯ್ತಾ, ಅದರಿಂದ ಹೊರಗಡೆ ಬಾರೋ, ಆ ಥರ ಏನೂ ಇಲ್ಲ. ಅಮ್ಮ ನಾನು ಹೊರಗಡೆ ಪ್ರಪಂಚ ನೋಡ್ಬೇಕಮ್ಮ, ಅಮ್ಮ ನನ್ನ ಹೋಗಕ್ ಬಿಡಮ್ಮ. ಬೇಡ ಕಣಪ್ಪ ಬೇಡ, ಹೊರಗಡೆ ಪ್ರಪಂಚ ನೀನು ನೋಡೋದೇ ಬೇಡ, ಅಂತ ಕಟ್ಕೊಂಡು ಮಧ್ಯದಲ್ಲಿ ನೀನ್ ಇರೋದೇ ಬೇಡ, ನೀನ್ ಇಲ್ಲೇ ಇರು. ಅಮ್ಮ ಯಾಕಮ್ಮ ಯಾಕಮ್ಮ, ನಾನು ಪ್ರಪಂಚ ನೋಡ್ಬೇಕು, ನಾನು ನೋಡ್ಬೇಕಮ್ಮ, ನೋಡ್ಬೇಕು. ನಿನ್ನ ಹೊಟ್ಟೆಲಿದ್ದಾಗಲೇ ಚೂಟಾಕವ್ರೆ, ನಿನ್ ಪ್ರಪಂಚ ಹೆಂಗಪ್ಪ ನೋಡಿಯೇ, ಹೆಂಗ್ ನೋಡಿಯೇ? ಬೇಡ, ನೀನು ಪ್ರಪಂಚನ ನೋಡೋದು ಬೇಡ, ಏನು ನೋಡೋದು ಬೇಡ. ನೋಡು, ನೀನು ಯಾವಾಗಲೂ ನನ್ನ ಜೊತೆ ಇರಬೇಕು, ನನಗೆ ನೀನು ಬಿಟ್ರೆ ಇನ್ಯಾರಿದ್ದರು, ನೀನು ಹೋಗ್ಬೇಡ ಕಣವ, ನೀನು ಹೋಗ್ಬೇಡ. ಅಮ್ಮ ನಿಂದ ಅಮ್ಮಯ್ಯಮ್ಮ, ನಾನು ಹೊರಗಡೆ ಹೋಗ್ಬೇಕು, ನಾನು ಎಲ್ರ ಜೊತೆ ಇರಬೇಕು. ಅಮ್ಮ ಅಮ್ಮ ಅಪ್ಪ ಅಂದ್ರೆ ಏನಮ್ಮ? ಅದು ಕೆಟ್ಟ ಪದ, ಆ ಪದವ ನೀನು ಹೇಳ್ಬೇಡ, ನೀನು ನೀನು ಹೇಳ್ಬೇಡ. ಅಮ್ಮ ಅಣ್ಣ ಅಕ್ಕ ಎಲ್ಲ ಇರ್ತಾರೆ, ಎಲ್ಲರಿಗೂ ನನ್ಗೆ ಯಾರು ಇಲ್ಲ ಅಮ್ಮ, ನಾನು ಹೊರಗಡೆ ಪ್ರಪಂಚ ನೋಡ್ಬೇಕಮ್ಮ, ಅಮ್ಮ ನಾನು ನೋಡ್ಕೊ ಬರ್ತೀನಿ, ನನ್ನ ಬುಡಮ್ಮ ನೀನು, ನನ್ನ ಬುಡು. ಮರ ನಿಂದ ಅಮ್ಮ ನಿನ್ ಕಾಲ್ಗಡ್ಗತೀನಿ ಕಲ, ಯಾಕ್ಲ ನಿನ್ಗೆ ಯಾಕ್ಲಾಗಿ ನಿಂತಿದ್ದೀ, ಎದ್ರಕಾಯ್ತಿರಲ್ಲ ನಿನಗೆ? ಲೋನ್ ಅಡ್ಲ ಹೊಂಟೋಗದ, ಯಾಕೋ ಸರ್ಬತ್ತಲ್ಲಿ ಏನೋ ಮಾತಾಡ್ತಿರಲ್ಲ, ಅಲ್ಲಿ ಕಿವಿ ಕೇಳಿಸ್ತಿಲ್ವಲ್ಲ ನಿನಗೆ? ಬ್ರೋ ಅದಕ್ಕೆಲ್ಲ ಭಯ ಪಡಬಾರ್ದು ಬ್ರೋ, ನೋಡು ಅದಕ್ಕೆಲ್ಲ ಭಯ ಪಡ್ತಾರ, ನೀನು ಯಾಕೆ ಭಯ ಪಡ್ತೀಯಾ? ನಾನು ಇದ್ದೀನಿ ಅಲ್ವಾ?
ಮತ್ತೆ ನಿನಗೆ ಭಯ ಆಯ್ತಾ ಇಲ್ವಾ? ಇಲ್ಲ ಬ್ರೋ, ನನಗೇನು ಕೇಳಿಸ್ತೇನೆ ಇಲ್ಲ, ನಾನು ನಿನಕ್ಕೆ ಭಯ ಪಡ್ಲಿ? ನೋಡು, ನೀನು ಎಲ್ಲುವೆ ಬಿಟ್ಬಿಟ್ಟು ಹೋಗ್ಬಾರ್ದು ಆಯ್ತಾ? ನಾನು ಬಿಟ್ಬಿಟ್ಟು ಹೋದ್ರೆ ನಾನು ನಾನು ಸುಮ್ಮನೆ ಇರಕ್ಕಿಲ್ಲ. ನೀನು ನನ್ನ ಬಿಟ್ಬಿಟ್ಟು ಹೋಗ್ಬೇಡ ಮಗಳೇ, ನೀನು ನನ್ನ ಜೊತೆ ಇರು. ಅಮ್ಮ ಅಮ್ಮ, ನಾನು ಹೊರಗುಳ ಪ್ರಪಂಚ ನೋಡ್ಬೇಕಮ್ಮ. ಬ್ರೋ ನಡೀರಿ ಬ್ರೋ, ಒಳಗಡೆ ಹೋಗಿ ನೋಡೋಣ. ಅಯ್ಯೋ ನಿನ್ನ ಬಾಯಿ ಮುಣಾಕ ನಾನು ಯಾಕಾರು ಬನ್ನು ಲೋ, ನಿನ್ ಕಾಲ್ ಕಟ್ಕತೀನಿ ನಡ್ಲ ಹೋಗದ. ಬ್ರೋ ಇಷ್ಟಕ್ಕೆಲ್ಲ ಭಯ ಪಟ್ರೆ ಹೇಗೆ? ನಡಿ ಬ್ರೋ, ನನಗೆ ಕರೆಕ್ಟಾಗಿ ಗೊತ್ತು ಅಂತ ಹೇಳ್ದೆ ಅಲ್ವಾ? ನೋಡು, ಬೇಕು ಅಂತ ಯಾರಾದರೂ ಈ ಥರ ಮಿಮಿಕ್ರಿ ಮಾಡ್ತಾರೆ ಗೊತ್ತಾ? ನಾನು ಸುಮಾರು ಫಿಲ್ಮ್ಲೆಲ್ಲ ನೋಡಿದ್ದೀನಿ ನಾನು, ಯಾರು ಒಳಗಡೆ ಬರಬಾರ್ದು ಅಂದ್ಬಿಟ್ಟು ಆ ಥರ ಹೇಳ್ತಾ ಇರೋದು. ಏನಾರ ಅಲ್ಲಿ ನಿನ್ಗೆ ವಾಯ್ಸ್ ಕೇಳಿಸ್ತಿದ ಇಲ್ವೋ? ಹ್ಞೂ ಬ್ರೋ, ನನಗೂ ಕೇಳಿಸ್ತೈತೆ. ನಿಂದ ಅಮ್ಮ ಕಾರ್ಕ ನಡಿಲ್ಲ, ಹೊಂಟೋಗದ ಬಾಲ. ನೋ ಬ್ರೋ, ಇಲ್ಲಿ ಗಂಟೆ ಬಂದು ಇನ್ನೊಂದು ರೂಮ್ ನೋಡ್ಕೊಂಡು ಹೊಂಟೋಗೋಣ ಆಯ್ತಾ ಬ್ರೋ? ಓ ಬ್ರೋ, ಇದೇನು ಬ್ರೋ ಗೊಂಬೆ ಅದೇ? ನಾನು ಏನಿಲ್ಲ ಬ್ರೋ, ಇದು ಮಾತಾಡೋ ಗೊಂಬೆ. ನಿನ್ ದವ್ವ ಮಾತಾಡ್ತದೆ ಅನ್ಕೊಬಿಟ್ಟೆ ನೋಡ್ದೆ. ಹಾಂ ಮಾತಾಡ್ತದ? ಹ್ಞೂ ಮಾತಾಡ್ಸ್ಬೇಕಾರೆ ಮಾತಾಡ್ತದೆ. ಹಾಯ್, ಹೇಗಿದ್ದೀಯಾ? ಹಾಯ್, ಹೇಗಿದ್ದೀಯಾ? ಹಾಂ ಬ್ರೋ, ಇದೇನು ಬ್ರೋ ಇಷ್ಟು ಚೆನ್ನಾಗಿ ಮಾತಾಡ್ತದೆ? ಬ್ರೋ ಎತ್ಕೊ ಹೊಂಟೋಗದ? ಹ್ಞೂ ಬಾ ಬ್ರೋ, ತಗೊಂಡು ಹೊಂಟೋಗೋಣ. ನಾನು ಹೇಳ್ದೆ ಅಲ್ಲ ಬ್ರೋ, ನನಗೆ ಗೊತ್ತು ಬ್ರೋ, ನನ್ಗೆ ಗೊತ್ತು ಈ ಥರ ಮನೆಗಳಲ್ಲಿ ಏನಾದರೂ ಸಿಕ್ಕೇ ಸಿಗುತ್ತೆ ಅಂತ. ಎಷ್ಟು ಚೆನ್ನಾಗಿದೆ ಬ್ರೋ, ತುಂಬ ಕ್ಯೂಟ್ ಆಗಿದೆ ಅಲ್ಲ ಗೊಂಬೆ, ಹೊತ್ಕೊ ಹೊಂಟೋಗೋಣ. ಏಯ್ ಬೇಡ ಬೇಡ, ನನ್ನ ಮಗು ನನ್ನ ಮಗು ನನ್ನ ಮಗುನ ಹೊತ್ಕೋಬೇಡಿ, ನನ್ನ ಮಗುನ ಹೊತ್ಕೊಂಡು ಹೋಗ್ಬೇಡಿ ಬ್ರೋ. ಎತ್ತಾಕೋ ಬ್ರೋ, ಹೋಗೋಣ. ಅಯ್ಯೋ ಅಯ್ಯೋ ಮಕ್ಕಳ, ನನ್ನ ಮಗು ತಗೋಬೇಡಿ ಕಣಪ್ಪ, ನನ್ನ ಮಕ್ಕಳು ನನ್ನ ಮಗಿ ನನ್ನ ದೂರ ಮಾಡಬೇಡಿ. ನೋಡು, ನಾನು ಸುಮ್ಮನೆ ಬಿಡಕ್ಕಿಲ್ಲ, ನನ್ನ ಮಗಿ ನನ್ನ ದೂರ ಮಾಡಬೇಡಿ. ಅಯ್ಯೋ ನಾನು ಮಾತಾಡ್ತಿರೋದ ಮಕ್ಕಳು ಕೇಳಿಸ್ತಾ ಇಲ್ವಲ್ಲ. ಅಯ್ಯೋ ದೇವ್ರೇ. ನಮ್ಮನೆ ಬತ್ತೀಯಾ? ಹ್ಞೂ ಬರ್ತೀನಿ. ಬೇಡ ಕಣವ, ನಾನು ಬಿಟ್ಬಿಟ್ಟು ಹೋಗ್ಬೇಡ. ಇಲ್ಲ, ನಾನು ಹೊರ್ಗುನ್ ಪ್ರಪಂಚ ನೋಡ್ಬೇಕು, ನಾನು ಹೋಯ್ತೀನಿ. ಬಾ ಬ್ರೋ, ಎತ್ತಾಕ ಹೋಗದ ಬ್ರೋ, ಬಾ ಬ್ರೋ, ಬೇಗ ಹೊಂಟೋಗೋಣ. ಹಾಂ ನಡಿ ನಡಿ, ಬೇಗ ಹೊತ್ಕೊ ಹೊಂಟೋಗದ. ಸರಿ ಹೌದು, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.